ಅಷ್ಟೇ ಬನ್ನಿ ಬನ್ನಿ.
ಮಾಡಕ್ಕೆ ಜಾಗ ಇಲ್ಲ ಕಣಮ್ಮ, ಅವೆಲ್ಲ ಮಾಡಕ್ಕೆ. ಹಂಗ ಎಷ್ಟು ಜನ ಅವರಲ್ಲಿ ಎಲ್ಲಾನು ಬರಕ್ಕೆ.
ವೈಬ್ರೆಂಟ್ ಮೈಸೂರು. ಹಾಕ್ಬಿಡು, ಹಾಕ್ತಾ ಇರೋದು.
ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮ.
ಕುರುಬೂರು ರಾಮ ಮಂದಿರ ಇದು ಕಾಕರವಾಡಿ ಅಂತ ಸುಮಾರು ವರ್ಷಗಳ ಕಾಲದಿಂದ ಪ್ರಸಿದ್ಧವಾಗಿರುವಂತಹ ಬೀದಿಗಳು. ಇದು 30 ವರ್ಷಗಳ ಕಾಲ ಶ್ರೀ ಚಾಮುಂಡೇಶ್ವರಿಯನ್ನು ನಾವು ಪೂಜೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಶತಾಯಗತಾಯವಾಗಿ ಇದು ಪೂಜಾ ಮಹೋತ್ಸವಕ್ಕೆ ಸುಮಾರು ಎಲ್ಲ ಭಕ್ತಾದಿಗಳು ಬಂದಿದ್ದ ಇದು ಮಾಡ್ತಿದ್ರೆ. ಇವತ್ತಿನ ದಿವಸ ನಾವು ಪ್ರಸಾದ ವಿನಿಯೋಗನ ಮಾಡಿಸಿರೋದು ಇವತ್ತು ಬಿಸಿಬೇಳೆ ಬಾತು, ವಾಂಗಿ ಬಾತು, ಚಿರೋಟಿ, ಬೂಂದಿ, ಪಾಯಸ, ಬೇಕಾದಂತ ಗೋಬಿ ಮಂಚೂರಿ, ಬೀಬಿ ಖಾನು ಇಷ್ಟೆಲ್ಲ ಮಾಡಿಸಿದ್ದೇನೆ. ಇವತ್ತು ಭಕ್ತಾದಿಗಳ ಮನಸ್ಸನ್ನ ಸಂತೋಷ ಪಡಿಸೋದಕ್ಕೆ ಇವತ್ತು ಸಹಾಯವಾಗಿ ನಾವು ಮಾಡ್ತಾ ಇರೋಂಥ ಕೆಲಸಗಳನ್ನ ನಾವು ಹೋರಾಟ ಮಾಡ್ಕೊಂಡಿದ್ದೇನೆ, ಇದಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ. ಅದರಲ್ಲೂ ಇವತ್ತು ನಮ್ಮ ಈ ಕುರುಬೂರು ರಾಮ ಮಂದಿರದಲ್ಲಿ ಭಗತ್ ಸಿಂಗ್ ಕುಮಾರ್ ಅವ್ರ ಸ್ನೇಹ ಬಳಗ, ಸ್ವಾಮಿ ಸ್ನೇಹ ಬಳಗ, ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರ್ಕೊಂಡಿದ್ದೀನಿ. ಈ ಹಬ್ಬನ ತುಂಬಾ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದೀವಿ. ಮುಂದಕ್ಕೂ ಹಿಂಗೆ ನಡ್ಕೊಂಡು ಹೋಗ್ಲಿ ಅಂತ ಎಲ್ಲಾರು ಈ ಚಾಮುಂಡೇಶ್ವರಿ ತಾಯಿಗೆ ಪೂಜೆನ ಎಲ್ಲಾರು ಮಾಡ್ಲಿ ಅಂತ ಹೇಳಿ ನಾನು ಈ ಕುರುಬೂರ್ ಸಂಘದ ಕುರುಬೂರ್ ಬೀದಿಗೆನೆ ನಾನು ಒಬ್ಬ ರಾಮಮಂದಿರದ ಯಜಮಾನಾಗಿ ಈ ಕಾರ್ಯನ ನಮ್ಮ ಸ್ನೇಹಿತರು, ನಮ್ಮ ಹುಡುಗರುಗಳ ಜೊತೆಲೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇದು ಎಷ್ಟನೇ ವರ್ಷ ಇದು?
30 ವರ್ಷಗಳ ಕಾಲದಿಂದ ಈ ಸಂಘ ಸಂಸ್ಥೆನ ನಡೆಸ್ಕೊಂಡಿದ್ದೇನೆ. ಈ ಚಾಮುಂಡೇಶ್ವರಿ ಪೂಜೆನೂ ಸುಧಾ ಇದೇ ತರ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
ಇವತ್ತು ಅನುದಾನ ನಾವು ಒಂದು 5,000 ಜನಕ್ಕೆ ಅನುದಾನ ಮಾಡಿಸಿದೀವಿ. ಅದನ್ನ ಎಲ್ಲಾರು ಸುಮಾರು 11:30ಯಿಂದನೇ ಸ್ಟಾರ್ಟ್ ಆಗಿದೆ. 5 ಗಂಟೆ 6 ಗಂಟೆ ಗಂಟೆನೂ ಇದೇ ತರ ನಡೀತಾ ಇರ್ತದೆ. ಅದರಲ್ಲೂ ಸಹ ಬೇಕಾದಂತ ಭಕ್ತಾದಿಗಳು ಏನೇನು ಕೇಳಿದೀನಿ ಎಲ್ಲಾ ತರದ ಸಹಾಯ ಮಾಡಿ ಇವತ್ತಿನ ದಿವಸ ಚಿರೋಟಿ ಅನುದಾನ ಮಾಡೋದಕ್ಕೆ ನಾವೆಲ್ಲ ಸಹಾಯ ಮಾಡಿದ್ದಾರೆ. ಪ್ರತಿ ವರ್ಷ ವರ್ಷನೂ ಚೇಂಜ್ ಅಪ್ ಮಾಡ್ತಾನೆ ಇರ್ತೀವಿ. ಹೋದ ವರ್ಷ ಎಲ್ಲಾರು ಬಂದ್ ಮಾಡ್ತಾರೆ.
ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಂದು ಊಟ ಮಾಡ್ತಾರೆ.
ನಮ್ಮ ದೇವ್ರ ನಿನ್ನೆ ಆಹಾರ ಪೂಜೆ ಎಲ್ಲ ಅವರು ಸಹ ಮುಸ್ಲಿಮ್ಸ್ ಅವರು ಸಹ ತಂದಿದ್ದಾನೆ. ಅವರೇ ನಿಂತ್ಕೊಂಡು ಹಾಕ್ಬಿಟ್ಟು ಅವರೇ ಗಂಧದ ಕಡ್ಡಿ ಹಚ್ಬಿಟ್ಟು ಸಹ ಹೋಗ್ತಾ ಇದ್ದಾರೆ.
ಓಕೆ ಸರ್.
ಏನು ಚಿತ್ರಕಲೆ, ಈ ರಂಗೋಲಿ ಸ್ಪರ್ಧೆಗಳು, ಅದು ರಸಮಂಜರಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ ಇದ್ವಿ. ಇಲ್ಲಿ ಘಟನೆ Mysore ಈ ಕುರುಬ ರಂಗದ
ಮಂಗಳವಾರ ಮೆರವಣಿಗೆ
30ನೇ ತಾರೀಕಲ್ಲಿ ಮೆರವಣಿಗೆನ ನಾವು ಇಡೀ ಅದ್ದೂರಿಯಾಗಿ ನಾವು ಡಬಲ್ ರೋಡು, ಕುರುಬಗೇರಿ, ನಮ್ಮ ದಿವಾನ್ಸ್ ರೋಡು, ಡಿ ಸುಬ್ಬಯ್ಯ ರೋಡು, ಬಂಡಿಕೇರಿ, ಕಾಕರವಾಡಿ ಎಲ್ಲ ಸೇರಿದ್ದೇನೆ.
ಅದ್ದೂರಿ.
ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲಾರು ಒಟ್ಟಿಗೆ ಸೇರಿ ನಾವು ಈ ಹಬ್ಬ ಮಾಡಿದ್ದೇನೆ. ತುಂಬಾ ವಿಜೃಂಭಣೆಯಿಂದ ಎಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ. ಅದ್ರಲ್ಲಿ ಏನು ಭೇದ ಭಾವನೆ ಇಲ್ಲ. ಕುರುಬರ ರಾಮ ಮಂದಿರದ ಅಧ್ಯಕ್ಷ ಎನ್ ಸ್ವಾಮಿ.
ಅಧ್ಯಕ್ಷರು ಎನ್ ಕುಮಾರ್ ಅಂತ ನಾನು. 30 ವರ್ಷದಿಂದ ಹಿರೀಕರು ಮಾಡ್ಕೊ ಬಂದಿರೋ ಹಾದಿಲೇ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಿರೀಕರು ಏನ್ ತೋರಿಸಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ, ಆ ಪಾಲನೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮೂಲ ಯಜಮಾನರು, ಮೂಲ ಹಿರೀಕರು ಎಲ್ಲ ಸಹಕರಿಸಿದ್ದಾರೆ. ಅದೇ ತರ ಹಿಂದೂ ಮುಸ್ಲಿಮ್ಸು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ 30 ವರ್ಷದಿಂದ ಚಾಮುಂಡಿ ಹಬ್ಬನ ಸಂಘವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನಮಗೆ ಹೆಂಗೆ ಸಂತೋಷ ಇದೆ ಸರ್ ಈ ಕಾರ್ಯಕ್ರಮಕ್ಕೆ?
ತುಂಬಾ ಸಂತೋಷ ಇದೆ.
ಮುಂದಿನ ದಿನದಲ್ಲಿ ಏನೋ ಹೆಚ್ಚು
ಮುಂದೆ ಇನ್ನೂ ಹೆಚ್ಚು, ಇನ್ನೂ ಜೋರಾಗಿ ನಡೆಯುತ್ತೆ.
ಆಯ್ತು.
ಇದು ಮಾಮೂಲಿ ಮೇಡಮ್ ಮೂಲದಲ್ಲಿ ನಡೀತಾ ಇತ್ತು ಚಿಕ್ಕದ್ರಿಂದ, ಅವಾಗಿಂದ ನಡೀತಾ ಇತ್ತು. 30 ವರ್ಷದಿಂದ ಊರೊಬ್ಬ ತರ ನಡ್ಕೊಂಡು ಹೋಗ್ತಾ ಇತ್ತು. 30 ವರ್ಷದಿಂದ ಸ್ವಲ್ಪ ಜೋರಾಗಿ ನಡೀತಾರೆ. ಎಲ್ಲರೂ ಕೈ ಸೇರ್ಕೊಂಡಿದಾರಲ್ಲ, ಎಲ್ಲರೂ ಜೋರಾಗಿ ನಡೀತಾರೆ.
ತಮ್ಮ ಹೆಸರು ಸರ್?
ಎಂ ಕುಮಾರ್ ಅಂತ, ಭಗತ್ ಸಿಂಗ್ ಕುಮಾರ್ ಅಂತ.
ಹುಟ್ಟುಹಬ್ಬದ ಇವತ್ತು ಎಲ್ಲ ನಾಡಿನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಶ್ರೀ ಚಾಮುಂಡೇಶ್ವರಿ ತಾಯಿಯ ಕುರುಬರ ಮಂದಿರದಲ್ಲಿ ಇವತ್ತು 30ನೇ ವರ್ಷ ಕಾಲಿಟ್ಟಿದೆ. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಈ ಬಾರಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಈ ಮೂರು ಸಮಾಜದ ಮುಖಂಡರ ಮತ್ತೆ ಬೀದಿ ಬೀದಿಯಲ್ಲೂ ಮೆರವಣಿಗೆ ಹೋಗ್ತದೆ. ಇದು ನಮ್ಮ ಕುರುಬರ ಮಂದಿರದ ವಿಶೇಷತೆ. ಸೊ ಹಾಗಾಗಿ ಇವತ್ತು ಮೂರು ಸಮಾಜದ ದಿಕ್ಸೂಚಿಯಾಗಿ ಇಲ್ಲಿ ಬಂದು ಅವರು ಮುಸಲ್ಮಾನರು ಸಹ ಇಲ್ಲಿ ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ, ಕ್ರಿಶ್ಚಿಯನ್ಸರು ಸಹ, ಮತ್ತೆ ನಮ್ಮ ಸಮಾಜದ ಮುಖಂಡರುಗಳಲ್ಲಿ ನೇತೃತ್ವದಲ್ಲಿ ನಡೀತಾ ಇದೆ. ಹಿಂಗೆ 31ನೇ ವರ್ಷಕ್ಕೆ ಬಹಳ ಅದ್ಧೂರಿಯಾಗಿ ಮಾಡುವಂಥ ಕಾರ್ಯಕ್ರಮ ಆಗ್ತದೆ. ನಮಸ್ಕಾರ.
ಇವತ್ತು ಇದು ಕಾರ್ಯಕ್ರಮ ತಾವು.
ಶ್ರೀ ಕುರುಬರ ರಾಮ ಮಂದಿರದಲ್ಲಿ ನಿರಂತರವಾಗಿ 30ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವ ಯಶಸ್ವಿಯಾಗಿ ತಾಯಿಯ ಕೃಪೆಯಿಂದ ನಡೀತಾ ಇದೆ. ಪ್ರತಿ ವರ್ಷದಂತೆ ಅನ್ನದಾನವು ಕೂಡ ಈ ವರ್ಷ ನಡೀತಾ ಇದೆ. ಭಕ್ತಾದಿಗಳು ತಾಯಿಯ ಎಲ್ಲಿ ಭಕ್ತರಿದ್ದಾರೆ ಮತ್ತು ಮೊಹಲ್ಲಾ ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಎಲ್ಲವನ್ನೂ ಅರ್ಪಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಮೊಹಲ್ಲಾ ನಿವಾಸಿಗಳು ಎಲ್ರಿಗೂ ಈ ಒಂದು ಮಾಧ್ಯಮದ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮದ ಈ ಚಾಮುಂಡೇಶ್ವರಿ ಪೂಜಾ ಸಮಿತಿಯ ಅಧ್ಯಕ್ಷರಾಗಿ ಭಗತ್ ಸಿಂಗ್ ಕುಮಾರ್ ರವರು ಎಲ್ಲವನ್ನು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ ಮತ್ತು ಗೌರವ ಅಧ್ಯಕ್ಷರಾಗಿ ನಮ್ಮ ಎಂ ಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಯುವಕರಿಗೆ ಮಾರ್ಗದರ್ಶನವನ್ನ ನಿರಂತರ 30 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇನ್ನ ಮುಂದಿನ ವರ್ಷದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡ್ಕೊಳ್ಳೋಕೆ ತಾಯಿ ಚಾಮುಂಡೇಶ್ವರಿ ನಮಗೆ ಕೃಪಾಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
Nandini, Bharat News TV, Mysore.